ಎಲ್ಲರಿಗೂ ಸ್ವಾಗತ. S S L C ಒಂದು ಅಂಕದ ಪ್ರಶ್ನೋತ್ತರಗಳು ನೀಲನಕಾಶೆ ಆಧಾರಿತವಾಗಿ ಹಾಗೂ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಇದು ಅತ್ಯಂತ ಉಪಯುಕ್ತವಾದ ಮಾಹಿತಿಯಾಗಿದೆ.
ಇಲ್ಲಿ ಒಂದು ವಿಷಯವನ್ನ ಸ್ಪಷ್ಟಪಡಿಸಬೇಕು. ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನ ಕೇವಲ ಸಿಪಾಯಿ ದಂಗೆ ಅಂತ ಕರೆದ್ರೆ ಅದು ಅಪೂರ್ಣವಾಗತ್ತೆ. ಅದು ಕೇವಲ ಸೈನಿಕರ ಅಸಮಾಧಾನವಾಗಿರ್ಲಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಬ್ರಿಟಿಷರ ಆರ್ಥಿಕ ಶೋಷಣೆ, ನಮ್ಮ ಸಂಪ್ರದಾಯಗಳಲ್ಲಿ ಅವರು ತಲೆ ಹಾಕಿದ್ದು, ಇದೆಲ್ಲದರ ವಿರುದ್ಧ ಒಂದು ದೊಡ್ಡ ಪ್ರತಿರೋಧ ಅದು.
ನಿಜ. ಅದು ಸೋತ ಯುದ್ಧವಾಗಿರ್ಬೋದು, ಆದರೆ ಭಾರತೀಯರಲ್ಲಿ ಒಂದು ರಾಷ್ಟ್ರೀಯ ಪ್ರಜ್ಞೆಯನ್ನ ಮೂಡಿಸಿದ್ದು ಅದೇ ಘಟನೆ.
ಆ ಪ್ರಜ್ಞೆಗೆ ಒಂದು ಸಂಘಟಿತ ರೂಪ ಕೊಟ್ಟಿದ್ದೇ ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ಥಾಪನೆಯಾದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್.
ಹೌದು. ಆದ್ರೆ ಆರಂಭದಲ್ಲಿ ಕಾಂಗ್ರೆಸ್ನ ದಾರಿ ತುಂಬಾನೇ ಸೌಮ್ಯವಾಗಿತ್ತು. ಅಂದ್ರೆ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಯಲ್ಲೇ ನಮಗೆ ಹೆಚ್ಚಿನ ಹಕ್ಕುಗಳು ಬೇಕು ಅಂತ ಮನವಿ ಮಾಡ್ಕೊಳ್ಳೋದು, ಚರ್ಚೆ ಮಾಡೋದು.
ಓ, ಹಾಗಾ?
ಆದ್ರೆ ಹತ್ತೊಂಬತ್ತು ನೂರ ಐದರ ಬಂಗಾಳ ವಿಭಜನೆಯ ನಂತರ ಪರಿಸ್ಥಿತಿ ಸಂಪೂರ್ಣ ಬದಲಾಯಿತು.
ಹತ್ತೊಂಬತ್ನೂರ ಐದರ ಬಂಗಾಳ ವಿಭಜನೆ ಬ್ರಿಟಿಷರ ಒಡೆದು ಆಳುವ ನೀತಿಯ ಅತ್ಯಂತ ಸ್ಪಷ್ಟ ಉದಾಹರಣೆ ಅಂತ ಹೇಳ್ತಾರೆ. ಇದರ ಪರಿಣಾಮ ಏನಾಯಿತು?
ಅದರ ಪರಿಣಾಮ ನಾವು ಊಹಿಸಿದ್ದಕ್ಕಿಂತ ದೊಡ್ಡದ್ದು. ಬ್ರಿಟಿಷರು ಹಿಂದೂ ಮುಸ್ಲಿಮರನ್ನು ಬೇರೆ ಮಾಡಲು ಈ ವಿಭಜನೆ ಮಾಡಿದ್ರು. ಆದ್ರೆ
ಆದ್ರೆ ರಿಸಲ್ಟ್ ಉಲ್ಟಾ ಆಯ್ತು.
ಎಕ್ಸಾಕ್ಟ್ಲಿ. ಇಡೀ ದೇಶವೇ ಒಂದಾಗಿ ಸ್ವದೇಶಿ ಚಳುವಳಿಯನ್ನು ಹುಟ್ಟುಹಾಕಿತು. ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸೋದು, ದೇಶೀಯ ವಸ್ತುಗಳನ್ನು ಬಳಸೋದು. ಇದು ಕೇವಲ ಆರ್ಥಿಕ ಹೋರಾಟವಾಗಿರಲಿಲ್ಲ, ನಮ್ಮ ಸ್ವಾಭಿಮಾನದ ಸಂಕೇತವಾಗಿತ್ತು.
ಇದೇ ಸಮಯದಲ್ಲಿ ತಿಲಕರಂತಹ ನಾಯಕರು ಪೂರ್ಣ ಸ್ವರಾಜ್ಯದ ಬೇಡಿಕೆಯನ್ನಿಟ್ಟಿದ್ದು.
ಹೌದು.
ಒಂದು ಪ್ರಶ್ನೆ, ಈ ಸ್ವದೇಶಿ ಚಳುವಳಿಯಿಂದ ದೇಶದೊಳಗಿನ ವ್ಯಾಪಾರ, ಅದರಲ್ಲೂ ಸಣ್ಣ ಸಮುದಾಯಗಳ ಮೇಲೆ ಏನಾದ್ರೂ ಅಡ್ಡ ಪರಿಣಾಮಗಳು ಉಂಟಾದವಾ?
ಒಳ್ಳೆ ಪ್ರಶ್ನೆ. ಖಂಡಿತ ಕೆಲವು ಸವಾಲುಗಳಿದ್ವು. ವಿದೇಶಿ ಬಟ್ಟೆಗಳನ್ನು ಸುಟ್ಟಾಗ ಆ ಬಟ್ಟೆಗಳನ್ನು ಮಾರ್ತಿದ್ದ ಸಣ್ಣ ವ್ಯಾಪಾರಿಗಳಿಗೆ ನಷ್ಟವಾಯಿತು. ಆದರೂ ದೀರ್ಘಕಾಲೀನ ದೃಷ್ಟಿಯಿಂದ ನೋಡಿದ್ರೆ ಇದು ಭಾರತೀಯ ಕೈಗಾರಿಕೆಗಳಿಗೆ ದೊಡ್ಡ ಪ್ರೋತ್ಸಾಹ ನೀಡಿತು.
ಇದಾದ ನಂತರ ಹತ್ತೊಂಬತ್ ನೂರ ಹದಿನೇಳರಲ್ಲಿ ಗಾಂಧೀಜಿಯವರ ಚಂಪಾರಣ ಸತ್ಯಾಗ್ರಹ, ಆಮೇಲೆ ಹತ್ತೊಂಬತ್ ನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿ. ಅಷ್ಟೊತ್ತಿಗೆ ಹೋರಾಟದ ಸ್ವರೂಪವೇ ಬದಲಾಗಿತ್ತು ಅಲ್ವಾ?
ಹೌದು. ಚಂಪಾರಣದಲ್ಲಿ ಗಾಂಧಿ ತೋರಿಸ್ಕೊಟ್ಟಿದ್ದು ಅಹಿಂಸಾತ್ಮಕ ಹೋರಾಟದ ಶಕ್ತಿ. ಹತ್ತೊಂಬತ್ತು ನೂರ ನಲವತ್ತೆರಡರ ಹೊತ್ತಿಗೆ ಎರಡನೇ ಮಹಾಯುದ್ಧದ ಸಂದರ್ಭ. ಬ್ರಿಟಿಷರು ದುರ್ಬಲರಾಗಿದ್ರು. ಆಗ ಗಾಂಧಿ ಕೊಟ್ಟ ಮಾಡು ಇಲ್ಲವೇ ಮಡಿ ಕರೆ ಇಡೀ ದೇಶಕ್ಕೆ ಒಂದು ಅಂತಿಮ ಸಂದೇಶದಂತಿತ್ತು.
ಈ ರಾಜಕೀಯ ಹೋರಾಟಗಳ ಜೊತೆ ಜೊತೆಗೆ ಈ ಪಟ್ಟಿಯಲ್ಲಿ ಹದಿನೆಂಟುನೂರ ಇಪ್ಪತ್ತೊಂಬತ್ತರ ಸತಿ ಪದ್ಧತಿ ನಿಷೇಧದ ಉಲ್ಲೇಖನೂ ಇದೆ.
ಇದು ಯಾಕೆ ಮುಖ್ಯ?
ಇದು ಅತ್ಯಂತ ಮಹತ್ವದ ಅಂಶ. ಯಾಕಂದ್ರೆ ನಾವು ಬರೀ ರಾಜಕೀಯ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಾ ಇಲ್ಲ, ಸಮಾಜದ ಒಳಗಿದ್ದ ಕಂದಾಚಾರಗಳ ವಿರುದ್ಧವೂ ಹೋರಾಟ ನಡೀತಿತ್ತು.
ರಾಜಾರಾಮ್ ಮೋಹನ್ ರಾಯ್ ಅವರಂಥವರು.
ಹೌದು, ಅವರು ನಾವು ಬ್ರಿಟಿಷರಿಂದ ಸ್ವಾತಂತ್ರ್ಯ ಕೇಳೋ ಮೊದಲು ನಮ್ಮ ಸಮಾಜದೊಳಗಿನ ಅನಿಷ್ಟಗಳಿಂದ ನಮ್ಮ ಹೆಣ್ಣುಮಕ್ಕಳಿಗೆ ಸ್ವಾತಂತ್ರ್ಯ ಕೊಡಬೇಕು ಅಂತ ವಾದಿಸಿದ್ರು. ಈ ಸಾಮಾಜಿಕ ಜಾಗೃತಿಯೇ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ನೈತಿಕ ಶಕ್ತಿಯನ್ನು ಕೊಟ್ಟಿದ್ದು.
ಸರಿ, ಈಗ ಸ್ವಾತಂತ್ರ್ಯ ಸಿಕ್ಕ ನಂತರದ ಕಾಲಘಟ್ಟಕ್ಕೆ ಬರೋಣ. ಅದರಲ್ಲೂ ಕರ್ನಾಟಕದ ರಚನೆಯ ಕಡೆ ಗಮನ ಹರಿಸೋಣ. ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಆದ್ರೆ ಕನ್ನಡ ಮಾತಾಡೋ ಜನರೆಲ್ಲ ಹರಿದು ಹಂಚಿ ಹೋಗಿದ್ರು.
ಹ್ಮ್ ಹೌದು, ಬಾಂಬೆ ಪ್ರಾಂತ್ಯ, ಮದ್ರಾಸ್ ಪ್ರಾಂತ್ಯ, ಹೈದರಾಬಾದ್ ನಿಜಾಮನ ಸಂಸ್ಥಾನ, ಕೊಡಗು, ಮೈಸೂರು ಸಂಸ್ಥಾನ, ಹೀಗೆ ಕನ್ನಡಿಗರು ಸುಮಾರು ಇಪ್ಪತ್ತು ಬೇರೆ ಬೇರೆ ಆಡಳಿತ ಘಟಕಗಳಲ್ಲಿದ್ರು. ಅಖಂಡ ಕರ್ನಾಟಕ ಅನ್ನೋದೊಂದು ಕನಸಾಡಿತ್ತು.
ಈ ಪಟ್ಟಿಯಲ್ಲಿ ಹತ್ತೊಂಬತ್ ನೂರ ಐವತ್ತೇರ ಮೂರರ ರಾಜ್ಯ ಪುನರ್ವಿಂಗಡಣಾ ಆಯೋಗ ಅಥವಾ ಫಜಲ್ ಅಲಿ ಆಯೋಗದ ಉಲ್ಲೇಖವಿದೆ. ಯಾಕೆ ಈ ಆಯೋಗ ರಚನೆಯಾಯಿತು?
ಅದಕ್ಕೊಂದು ದೊಡ್ಡ ಹಿನ್ನೆಲೆ ಇದೆ. ಪ್ರತ್ಯೇಕ ಆಂಧ್ರ ರಾಜ್ಯ ಬೇಕೆಂದು ಪೊಟ್ಟಿ ಶ್ರೀರಾಮುಲರವರು ಐವತ್ತೆಂಟು ದಿನಗಳ ಉಪವಾಸ ಸತ್ಯಾಗ್ರಹ ಮಾಡಿ ಪ್ರಾಣತ್ಯಾಗ ಮಾಡಿದ್ರು. ಆ ಘಟನೆ ಇಡೀ ದೇಶದಲ್ಲಿ ಭಾಷಾವಾರು ರಾಜ್ಯಗಳ ಬೇಡಿಕೆಗೆ ಕಿಚ್ಚು ಹಚ್ಚಿತು.
ಓ, ಆ ಒತ್ತಡಕ್ಕೆ ಮಣಿದು ನೆಹರು ಸರ್ಕಾರ ಈ ಆಯೋಗವನ್ನು ನೇಮಿಸಿತು.
ಹೌದು, ಭಾಷೆಯ ಆಧಾರದ ಮೇಲೆ ರಾಜ್ಯಗಳನ್ನ ವೈಜ್ಞಾನಿಕವಾಗಿ ವಿಂಗಡಿಸಲು ನ್ಯಾಯಮೂರ್ತಿ ಫಜಲ್ ಅಲಿ ಅವರ ನೇತೃತ್ವದಲ್ಲಿ ಆಯೋಗವನ್ನು ನೇಮಿಸಲಾಯಿತು.
ಆ ಆಯೋಗದ ವರದಿಯ ಫಲವಾಗಿಯೇ ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಉದಯವಾಯಿತು. ಆದ್ರೆ ಕರ್ನಾಟಕ ಅಂತ ಹೆಸರು ಬರಲು ಮತ್ತೆ ಹದಿನೇಳು ವರ್ಷಗಳು ಬೇಕಾಯಿತು.
ಹೌದು, ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ.
ಇದು ಕೇವಲ ಒಂದು ಹೆಸರು ಬದಲಾವಣೆಯಾಗಿತ್ತು ಅಥವಾ ಅದರ ಹಿಂದೆ ಬೇರೇನಾದ್ರೂ ಮಹತ್ವ ಇತ್ತಾ?
ಖಂಡಿತವಾಗಿಯೂ ಇದು ಕೇವಲ ಹೆಸರು ಬದಲಾವಣೆ ಆಗಿರಲಿಲ್ಲ. ಅದು ಕನ್ನಡಿಗರ ಅಸ್ಮಿತೆಯ ಒಂದು ದೊಡ್ಡ ಘೋಷಣೆ. ಮೈಸೂರು ಅನ್ನೋ ಹೆಸರು ಹಳೆ ಮೈಸೂರು ಪ್ರಾಂತ್ಯವನ್ನ ಮಾತ್ರ ಪ್ರತಿನಿಧಿಸುತ್ತೆ ಅನ್ನೋ ಭಾವನೆ ಬಲವಾಗಿತ್ತು.
ಹ್ಮ್ ಉತ್ತರ ಕರ್ನಾಟಕ, ಕರಾವಳಿ, ಹೈದರಾಬಾದ್ ಕರ್ನಾಟಕದ ಜನರನ್ನ ಪ್ರತಿನಿಧಿಸುವುದಿಲ್ಲ ಅಂತ.
ನಿಜ. ಹಾಗಾಗಿ ದೇವರಾಜ ಅರಸು ಅವರ ಮುಖ್ಯಮಂತ್ರಿತ್ವದ ಅವಧಿಯಲ್ಲಿ ಎಲ್ಲರನ್ನೂ ಒಳಗೊಳ್ಳುವ ಕರ್ನಾಟಕ ಎಂಬ ಹೆಸರನ್ನು ಅಧಿಕೃತವಾಗಿ ಸ್ವೀಕರಿಸಲಾಯಿತು. ಅದು ಸಾಂಸ್ಕೃತಿಕವಾಗಿ ಮತ್ತು ಮಾನಸಿಕವಾಗಿ ಕನ್ನಡಿಗರನ್ನು ಒಂದುಗೂಡಿಸಿದ ಒಂದು ಐತಿಹಾಸಿಕ ಕ್ಷಣ.
ನೋಡಿ, ನಮ್ಮ ಇತಿಹಾಸ ಹೇಗೆ ನಮ್ಮ ನದಿಗಳ ಹರಿವಿನ ಜೊತೆ ಬೆಸೆದುಕೊಂಡಿದೆ. ಈಗ ತಾನೇ ಹೈದರಾಬಾದ್ ಕರ್ನಾಟಕದ ಬಗ್ಗೆ ಮಾತಾಡಿದ್ವಿ. ಆ ಪ್ರದೇಶ ತುಂಗಭದ್ರಾ ನದಿಯ ದಡದಲ್ಲಿತ್ತು. ಹಾಗಿದ್ರೆ ನಮ್ಮ ನಾಡಿನ ಈ ಜೀವನಾಡಿಗಳ ಬಗ್ಗೆ ಮಾತಾಡೋಣ ಬನ್ನಿ.
ಖಂಡಿತ, ಯಾವುದೇ ನಾಗರಿಕತೆಯ ಕತೆ ನದಿಗಳ ದಡದಲ್ಲೇ ಆರಂಭವಾಗೋದು.
ನಮ್ಮ ಲಿಸ್ಟಿನಲ್ಲಿ ಕೃಷ್ಣಾ ಮತ್ತು ಕಾವೇರಿ ಎರಡೂ ನದಿಗಳು ಬಂಗಾಳ ಕೊಲ್ಲಿ ಸೇರುತ್ತವೆ ಅಂತ ಇದೆ. ಆದರೆ ಒಂದು ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಹುಟ್ಟಿದ್ರೆ ಇನ್ನೊಂದು ನಮ್ಮ ಕೊಡಗಿನ ತಲಕಾವೇರಿಯಲ್ಲಿ ಹುಟ್ಟುತ್ತೆ.
ಹೌದು, ಇವೆರಡರ ಪಯಣದಲ್ಲಿ ತುಂಬಾ ವ್ಯತ್ಯಾಸವಿದೆ. ಕೃಷ್ಣಾ ನದಿ ನಾಲ್ಕು ರಾಜ್ಯಗಳಲ್ಲಿ ಹರಿಯುತ್ತೆ. ಅದರ ಪಯಣ ಉದ್ದ, ಜಲಾನಯನ ಪ್ರದೇಶ ದೊಡ್ಡದು.
ಸೊ ಅದು ಅಂತರರಾಜ್ಯ ವಿವಾದಗಳಿಗೂ ಕಾರಣವಾಗುತ್ತೆ.
ನಿಜ. ಆದ್ರ ಕಾವೇರಿ ಮುಖ್ಯವಾಗಿ ಕರ್ನಾಟಕ ಮತ್ತು ತಮಿಳುನಾಡಿನ ಜೀವನಾಡಿ. ಅದರ ಹರಿವು ಕಡಿಮೆ ಇರಬಹುದು, ಆದರೆ ದಕ್ಷಿಣ ಕರ್ನಾಟಕದ ಕೃಷಿ, ಕುಡಿಯುವ ನೀರು ಮತ್ತು ಬೆಂಗಳೂರಿನಂತಹ ನಗರಗಳ ಜೀವನಾಡಿ ಅದು. ಕಾವೇರಿ ಕೇವಲ ನದಿಯಲ್ಲ, ಅದು ನಮ್ಮ ಸಂಸ್ಕೃತಿಯ ಭಾಗ.
ಇನ್ನು ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರ ಸೇರುವ ನದಿಗಳು, ಉದಾಹರಣೆಗೆ ಶರಾವತಿ. ಜೋಗ್ ಜಲಪಾತವನ್ನು ಸೃಷ್ಟಿಸುವುದಷ್ಟೇ ಅದರ ಮಹತ್ವವೇ?
ಖಂಡಿತ ಇಲ್ಲ. ಶರಾವತಿ ಪಶ್ಚಿಮ ಘಟ್ಟದ ಕಡಿದಾದ ಇಳಿಜಾರಿನಲ್ಲಿ ವೇಗವಾಗಿ ಹರಿಯುತ್ತೆ. ಈ ವೇಗವನ್ನೇ ಬಳಸ್ಕೊಂಡು ನಾವು ವಿದ್ಯುತ್ ಉತ್ಪಾದನೆ ಮಾಡ್ತೀವಿ. ಕರ್ನಾಟಕದ ಬೆಳಕಿಗೆ ಶರಾವತಿಯ ಕೊಡುಗೆ ದೊಡ್ಡದು.
ಹ್ಮ್ ನದಿಗಳಷ್ಟೇ ಮುಖ್ಯ ನಮ್ಮ ಕಾಡುಗಳು. ಈ ಪಟ್ಟಿಯಲ್ಲಿ ಬಂಡೀಪುರ, ನಾಗರಹೊಳೆ, ದಾಂಡೇಲಿ ಅಭಯಾರಣ್ಯಗಳ ಹೆಸರುಗಳಿವೆ.
ಹೌದು, ಇವುಗಳ ಬಗ್ಗೆ ಕೇವಲ ಸ್ಥಳಗಳನ್ನು ತಿಳಿದುಕೊಂಡ್ರೆ ಸಾಲದು. ಉದಾಹರಣೆಗೆ ಬಂಡೀಪುರ ಒಂದು ಕಾಲದಲ್ಲಿ ಮೈಸೂರು ಮಹಾರಾಜರ ಖಾಸಗಿ ಬೇಟೆ ಪ್ರದೇಶವಾಗಿತ್ತು, ಗೊತ್ತಾ?
ಓ, ಹಾಗಾ?
ಹೌದು. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಪ್ರಾಜೆಕ್ಟ್ ಟೈಗರ್ ಯೋಜನೆ ಜಾರಿಗೆ ಬಂದಾಗ ಅದನ್ನು ರಾಷ್ಟ್ರೀಯ ಉದ್ಯಾನವನವನ್ನಾಗಿ ಪರಿವರ್ತಿಸಲಾಯಿತು.
ನಾಗರಹೊಳೆ ಅದು ಆನೆಗಳಿಗೆ ಹೆಸರುವಾಸಿ ಅಲ್ವಾ?
ಅದರಲ್ಲೂ ಕಬಿನಿ ಹಿನ್ನೀರಿನ ಪ್ರದೇಶ ಬೇಸಿಗೆಯಲ್ಲಿ ಆನೆಗಳ ಅತಿದೊಡ್ಡ ಸಮಾಗಮಕ್ಕೆ ಹೆಸರುವಾಸಿ. ಆದರೆ ಇದೇ ಪ್ರದೇಶದಲ್ಲಿ ಮಾನವ ವನ್ಯಜೀವಿ ಸಂಘರ್ಷವೂ ತೀವ್ರವಾಗಿದೆ.
ಇನ್ನು ದಾಂಡೇಲಿ, ಇಲ್ಲಿ ಕಪ್ಪು ಚಿರತೆಗೆ ಹೆಸರುವಾಸಿ ಅಂತ ಬರ್ದಿದೆ. ಇದೇನು ವಿಶೇಷ?
ಕಪ್ಪು ಚಿರತೆ ಅನ್ನೋದು ಬೇರೆ ಪ್ರಾಣಿಯಲ್ಲ, ಅದು ಚಿರತೆಯೇ. ಆದ್ರೆ ಅದರ ಚರ್ಮದಲ್ಲಿ ಮೆಲನಿನ್ ಅನ್ನೋ ವರ್ಣದ್ರವ್ಯ ಹೆಚ್ಚಾಗಿರೋದ್ರಿಂದ ಅದು ಕಪ್ಪಾಗಿ ಕಾಣುತ್ತೆ. ಆಕ್ಚುಲಿ ದಾಂಡೇಲಿದ ದಟ್ಟವಾದ ಕಾಡುಗಳು ಇಂತಹ ಅಪರೂಪದ ಜೀವಿಗಳಿಗೆ ಆಶ್ರಯ ನೀಡಿದೆ.
ಅದ್ಭುತ. ಸರಿ, ಈಗ ನಮ್ಮ ಚರ್ಚೆಯನ್ನು ಅಕ್ಷರ ಲೋಕದ ಕಡೆಗೆ ಕೊಂಡೊಯ್ಯೋಣ. ಸ್ವಾತಂತ್ರ್ಯ ಹೋರಾಟ ಮತ್ತು ನಾಡು ಕಟ್ಟುವ ಕೆಲಸಕ್ಕೆ ಶಕ್ತಿ ತುಂಬಿದ್ದು ಅಕ್ಷರ.
ಹೌದು.
ಈ ಪಟ್ಟಿಯಲ್ಲಿ ಕುವೆಂಪು ಮತ್ತು ದಾರಾ ಬೇಂದ್ರೆ ಅವರ ಕಾವ್ಯ ನಾಮಗಳಿವೆ. ಕುವೆಂಪು ಅಂದ್ರೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಬೇಂದ್ರೆ ಅಂದ್ರೆ ಅಂಬಿಕಾ ತನಯ ದತ್ತ. ಯಾಕೆ ಈ ಕಾವ್ಯನಾಮಗಳು?
ಇದಕ್ಕೊಂದು ಆಳವಾದ ಅರ್ಥವಿದೆ. ಕುವೆಂಪು ಅನ್ನೋದು ಅವರ ಬೇರುಗಳ ಜೊತೆಗಿನ ಸಂಬಂಧವನ್ನು ಸೂಚಿಸುತ್ತೆ. ಆದ್ರೆ ಬೇಂದ್ರೆ ಅವರ ಅಂಬಿಕಾ ತನಯ ದತ್ತ ಅನ್ನೋದು ಅದಕ್ಕಿಂತ ವಿಭಿನ್ನ. ಅದು ಅವರ ಕಾವ್ಯದಲ್ಲಿ ಬರುವ ದತ್ತ ಪರಂಪರೆಯ ಹುಡುಕಾಟ.
ಒಂಥರ ಅವರ ಸಾಮಾನ್ಯ ವ್ಯಕ್ತಿತ್ವಕ್ಕೂ ಕವಿ ವ್ಯಕ್ತಿತ್ವಕ್ಕೂ ಇದೊಂದು ಸೇತುವೆ ಆಗಿತ್ತು ಅಂತಾನ?
ಹೌದು, ನೀವ್ ಹೇಳಿದ್ ಸರಿ.
ರಾಷ್ಟ್ರಮಟ್ಟದಲ್ಲಿ ಗಾಂಧೀಜಿಯವರ ಮೈ Experiments with truth ಮತ್ತು ನೆಹರೂರವರ Discovery of India ಪುಸ್ತಕಗಳ ಉಲ್ಲೇಖವಿದೆ.
Quit India movement. In nineteen forty-two, it became the final struggle, do or die.
ಇವು ಇಂದಿಗೂ ಯಾಕೆ ಮುಖ್ಯ?
Children, you are the wealth of our nation. Study well and protect your country.
ಯಾಕಂದ್ರೆ ಇವು ಕೇವಲ ಆತ್ಮಕಥೆಗಳಲ್ಲ. ಗಾಂಧೀಜಿಯವರ ಪುಸ್ತಕ ಒಬ್ಬ ವ್ಯಕ್ತಿ ತನ್ನ ತಪ್ಪು ಒಪ್ಪುಗಳನ್ನು ಇಷ್ಟು ಪ್ರಾಮಾಣಿಕವಾಗಿ ಜಗತ್ತಿನ ಮುಂದೆ ಇಟ್ಟಿರೋದು ಬಹಳ ಅಪರೂಪ.
ಹ್ಮ್.
ಹ್ಮ್.
ಇನ್ನು ನೆಹರೂರವರು ಜೈಲಿನಲ್ಲಿದ್ದಾಗ ಭಾರತದ ಸಾವಿರಾರು ವರ್ಷಗಳ ಇತಿಹಾಸ, ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳಲು ಮಾಡಿದ ಪ್ರಯತ್ನವೇ ಡಿಸ್ಕವರಿ ಆಫ್ ಇಂಡಿಯಾ.
ನಾವು ಮೊದಲೇ ಮಾತಾಡಿದಂತೆ ತಿಲಕರ ಕೇಸರಿ ಮತ್ತು ಮರಾಠ ಪತ್ರಿಕೆಗಳು ಅಕ್ಷರಗಳು ಹೇಗೆ ಚಳುವಳಿಯ ಆಯುಧಗಳಾಗಬಲ್ಲವು ಎಂಬುದಕ್ಕೆ ಇವು ಅತ್ಯುತ್ತಮ ಉದಾಹರಣೆ ಅಲ್ವಾ?
ನಿಜ. ಆ ಕಾಲದಲ್ಲಿ ಪತ್ರಿಕೆಗಳು ಇವತ್ತಿನ ಸೋಷಿಯಲ್ ಮೀಡಿಯಾ ಥರ ಕೆಲಸ ಮಾಡ್ತಿದ್ವು. ಅವು ಕೇವಲ ಸುದ್ದಿಗಳನ್ನು ತಲುಪಿಸ್ತಿರ್ಲಿಲ್ಲ, ಜನರ ಅಭಿಪ್ರಾಯವನ್ನು ರೂಪಿಸ್ತಿದ್ವು. ಅಕ್ಷರಕ್ಕೆ ಬದಲಾವಣೆಯ ಶಕ್ತಿಯೂ ಇದೆ ಎಂಬುದನ್ನು ಅವು ಸಾಬೀತುಪಡಿಸಿದ್ವು.
ಹಾಗಾದ್ರೆ ಒಂದು ಪ್ರಶ್ನೆ ಬರುತ್ತೆ. ಈ ಯುದ್ಧಗಳು, ಈ ಕ್ರಾಂತಿಗಳು ಇದೆಲ್ಲ ಮುಗಿದು ಹೋದ ಕಥೆನಾ ಅಥವಾ ಇವತ್ತಿಗೂ ನಮ್ಮ ಜೀವನದ ಮೇಲೆ ಇದರ ಪರಿಣಾಮ ಇದೆಯಾ?
ಖಂಡಿತ ಇದೆ.
ಈ ಪಟ್ಟಿಯಲ್ಲಿ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಎರಡು ಪ್ರಮುಖ ಯುದ್ಧಗಳ ಉಲ್ಲೇಖವಿದೆ. ಸಾವಿರದ ಐನೂರ ಇಪ್ಪತ್ತಾರರ ಮೊದಲ ಪಾಣಿಪತ್ ಕದನ ಮತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳರ ಪ್ಲಾಸಿ ಕದನ.
ಇವೆರಡೂ ಭಾರತದ ಭವಿಷ್ಯವನ್ನೇ ನಿರ್ಧರಿಸಿದ ಯುದ್ಧಗಳು. ಮೊದಲ ಪಾಣಿಪತ್ ಕದನದಲ್ಲಿ ಬಾಬರ್ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿದ್ದು ಕೇವಲ ಸೈನಿಕರ ಸಂಖ್ಯೆಯಿಂದಲ್ಲ. ಅವನು ಮೊದಲ ಬಾರಿಗೆ ಭಾರತದ ಯುದ್ಧರಂಗಕ್ಕೆ ಫಿರಂಗಿ ಮತ್ತು ಬಂದೂಕುಗಳನ್ನು ಪರಿಚಯಿಸಿದ.
ಆ ಒಂದು ತಾಂತ್ರಿಕ ಶ್ರೇಷ್ಠತೆ.
ಹೌದು, ಅದು ದೆಹಲಿ ಸುಲ್ತಾನರ ಆಳ್ವಿಕೆಯನ್ನು ಕೊನೆಗೊಳಿಸಿ ಮುಂದಿನ ಮುನ್ನೂರು ವರ್ಷಗಳ ಕಾಲ ಭಾರತವನ್ನು ಆಳಿದ ಮೊಘಲ್ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿತು.
ಇನ್ನು ಪ್ಲಾಸಿ ಕದನ, ಅದು ಒಂದ್ ರೀತಿ ಮೋಸದ ಯುದ್ಧ ಅಂತ ಹೇಳ್ತಾರೆ.
ಖಂಡಿತ. ಪ್ಲಾಸಿ ಕದನದಲ್ಲಿ ಬ್ರಿಟಿಷರು ಗೆದ್ದಿದ್ದು ಶಸ್ತ್ರಾಸ್ತ್ರಗಳಿಂದಲ್ಲ, ಬದಲಾಗಿ ಸಿರಾಜ ದೌಲಾನ ಸೇನಾಪತಿಯಾಗಿದ್ದ ಮೀರ್ ಜಾಫರ್ನಂತವರನ್ನು ಒಡೆದು ಮೋಸದಿಂದ.
ಓ.
ಆ ಒಂದು ಯುದ್ಧ ಭಾರತವನ್ನು ಬ್ರಿಟಿಷ್ ಸಾಮ್ರಾಜ್ಯದ ಕಾಲೋನಿಯಾಗಲು ಬಾಗಿಲು ತೆರೆಯಿತು.
ಸ್ವಾತಂತ್ರ್ಯದ ನಂತರ ನಮ್ಮದೇ ಆದ ಸವಾಲುಗಳು. ಆಹಾರದ ಕೊರತೆ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಆಗಲೇ ಈ ಪಟ್ಟಿಯಲ್ಲಿರುವ ಇಬ್ಬರು ಮಹನೀಯರು ಚಿತ್ರಕ್ಕೆ ಬರೋದು, ಹಸಿರು ಕ್ರಾಂತಿಯ ಪಿತಾಮಹ ಎಂ ಎಸ್ ಸ್ವಾಮಿನಾಥನ್ ಮತ್ತು ಬಿಳಿ ಕ್ರಾಂತಿಯ ಪಿತಾಮಹ ವರ್ಗೀಸ್ ಕುರಿಯನ್.
ಹೌದು.
ನಾವು ಆಹಾರ ಭದ್ರತೆ ಸಾಧಿಸಿದ್ದಾಯ್ತು, ಆದ್ರೆ ಅದಕ್ಕೆ ತೆತ್ತ ಬೆಲೆ ಏನು?
ಅತ್ಯಂತ ಸೂಕ್ಷ್ಮವಾದ ಪ್ರಶ್ನೆ. ಎಂ ಎಸ್ ಸ್ವಾಮಿನಾಥನ್ ಅವರ ನೇತೃತ್ವದಲ್ಲಿ ಅಧಿಕ ಇಳುವರಿ ನೀಡುವ ತಳಿಗಳನ್ನು ಅಭಿವೃದ್ಧಿಪಡಿಸಲಾಯಿತು. ಇದರಿಂದಾಗಿ ಭಾರತ ಆಹಾರದಲ್ಲಿ ಸ್ವಾವಲಂಬನೆ ಸಾಧಿಸಿತು. ಇದು ಹಸಿವಿನ ಸಮಸ್ಯೆಯನ್ನು ನೀಗಿಸಿತು. ಆದರೆ
ಆದರೆ ಇದರ ಇನ್ನೊಂದು ಮುಖವೂ ಇದೆ ಅಲ್ವಾ? ಅತಿಯಾದ ರಾಸಾಯನಿಕ ಗೊಬ್ಬರ, ಕೀಟನಾಶಕ, ನೀರಿನ ಬಳಕೆ.
ಹೌದು, ಪಂಜಾಬ್ನಿನಂತಹ ರಾಜ್ಯಗಳಲ್ಲಿ ಅಂತರ್ಜಲ ಮಟ್ಟ ಕುಸಿದು ಮಣ್ಣಿನ ಫಲವತ್ತತೆ ನಾಶವಾಯಿತು. ಇದು ನಮಗೆ ಆಹಾರ ಭದ್ರತೆ ನೀಡಿತಾದರೂ ಪರಿಸರದ ಮೇಲೆ ದೀರ್ಘಕಾಲೀನ ಪರಿಣಾಮಗಳನ್ನು ಬೀರಿತು.
ಹಾಗೆಯೇ ವರ್ಗೀಸ್ ಕುರಿಯನ್ ಅವರ ಬಿಳಿ ಕ್ರಾಂತಿ ಅಥವಾ ಆಪರೇಷನ್ ಫ್ಲಡ್.
ಅದರ ಯಶಸ್ಸಿನ ಗುಟ್ಟು ಸಹಕಾರಿ ತತ್ವದಲ್ಲಿದೆ. ವರ್ಗೀಸ್ ಕುರಿಯನ್ ಅವರು ಅಮೂಲ್ ಮೂಲಕ ದೇಶದ ಲಕ್ಷಾಂತರ ಸಣ್ಣ ಹೈನುಗಾರರನ್ನು ಒಗ್ಗೂಡಿಸಿದರು.
ಸೊ ಇದು ಕೇವಲ ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸಿದ್ದಲ್ಲ.
ಇಲ್ಲ, ಇದು ಗ್ರಾಮೀಣ ಭಾಗದ, ಅದರಲ್ಲೂ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ಕಾರಣವಾಯಿತು. ಇದು ಕೇವಲ ಒಂದು ಕೈಗಾರಿಕಾ ಕ್ರಾಂತಿಯಾಗಿರಲಿಲ್ಲ, ಅದೊಂದು ಸಾಮಾಜಿಕ ಆರ್ಥಿಕ ಕ್ರಾಂತಿಯಾಗಿತ್ತು.
ಅದ್ಭುತ. ಒಂದು ಸಣ್ಣ.
ಇಂತಹ ಅತ್ಯುತ್ತಮ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಹೈಪ್ ಬಟನ್ ಒತ್ತಿ. ಶುಭಾಶಯ, ಎಲ್ಲರಿಗೂ ಒಳ್ಳೆಯದಾಗಲಿ.